ಚಿತ್ರದುರ್ಗದ ಕಬೀರಾನಂದ ಗುರುಪೀಠಕ್ಕೆ ಸಂಸದ ಗೋವಿಂದ ಕಾರಜೋಳ ಬೇಟಿ ನೀಡಿದ್ದಾರೆ. ಚಿತ್ರದುರ್ಗ ಕ್ಷೇತ್ರದ ನೂತನ ಸಂಸದರಾಗಿ ಜಯಗಳಿಸಿದ ನಂತರ ಇದೇ ಮೊದಲ ಬಾರಿಗೆ ಚಿತ್ರದುರ್ಗ ನಗರಕ್ಕೆ ಆಗಮಿಸಿದ ಸಂಸದ ಗೋವಿಂದ ಕಾರಜೋಳ ಅವರು ಗುರುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಕಬೀರಾನಂದ ಗುರುಪೀಠಕ್ಕೆ ಬೇಟಿ ನೀಡಿ ಮಠದ ಪೀಠಾಧ್ಯಕ್ಷರಾದ ಶಿವಲಿಂಗಾನಂದ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಶ್ರೀಗಳ ಕುಶಲೋಪರಿಯನ್ನು ವಿಚಾರಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಶ್ರೀಗಳು ಸಂಸದ ಗೋವಿಂದ ಕಾರಜೋಳ ಅವರನ್ನು ಹೂಮಾಲೆ ಹಾಕಿ ಶಾಲು ಹೊದಿಸಿ ಆತ್ಮೀಯವಾಗಿ ಸನ್ಮಾನಿಸಿದ್ದು, ಗೋವಿಂದ ಕಾರಜೋಳ ಅವರು ಕೂಡ ಶಿವಲಿಂಗಾನಂದ ಶ್ರೀಗಳನ್ನು ಸನ್ಮಾನಿಸಿ ಆಶೀರ್ವಾದ ಪಡೆದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎ ಮುರಳಿ ಸೇರಿದಂತೆ ಅನೇಕ ಮುಖಂಡರು, ಶ್ರೀಮಠದ ಭಕ್ತರು ಹಾಜರಿದ್ದರು.
ನಿಂತ್ಕೊಳ್ಳಿ.
ಇಲ್ಲಿ ನೀವು ತೊಳಿ ಸರ್ ಶಾಸ್ತ್ರಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಸ್ವಾಮಿ, ದೇಶಕ್ಕೆ.
ಶಾಸ್ತ್ರಿ ಸರ್, ಶಾಸ್ತ್ರಿ ಸರ್, ಆ ಕಡೆ ಆ ಕಡೆ.
ಬನ್ನಿ, ಈ ಕಡೆ ಬನ್ನಿ. ಬನ್ನಿ.
ಒಂದ್ಸರಿ
ಯಾಕೆಂದರೆ ಅವರು ಎಲ್ಲ ಕಡೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಭಾರಿ ಕೆಲಸ ಮಾಡಿದರು.
ಯಾರು?
ನಮ್ಮ ಅಧ್ಯಕ್ಷರುಗಳು, ಈ ಕಾರ್ಯಕರ್ತರು, ನಮಗೆ ರಿಸಲ್ಟ್ ಬರೋ ತನಕ ಸಮಾಧಾನ ಇಲ್ಲ.
ಹೌದು ಬುದ್ಧಿ, ಭಾಳ.
ನೀವು ಎಲ್ಲ ಅವನ್ನೇ ಹೇಳಿದ್ರು, ಕಾಂಗ್ರೆಸ್ನೇ ಬರುತ್ತೆ ಅಂತಲೇ ಹೇಳೋರು.
ಟಿವಿಯಾಗೆಲ್ಲ ಹಂಗೆ ತೋರ್ಸಿರು ಬುದ್ಧಿ.
ಅಯ್ಯೋ, ಅವರೆಲ್ಲ ಹೇಳಿ ಹಾಗೆ ಹೇಳಿದ್ರಲ್ಲ.
ಹೌದು.
ನಾವು ಮಾದಾರ ಚೆನ್ನ ಚುಂಚನಗಿರಿ ಹೋಗ್ತಿದ್ದೇವೆ, ಏನು ಸ್ವಾಮಿ ಮಾಡಿದ್ರೆ ನಮ್ಗೆ ಯಾಕೋ ಭಯ ಆಗುತ್ತೆ, ಅನುಮಾನ ಆಗ್ತದೆ ಅಂತ. ನಾವು ಕೆಲಸ ಮಾಡಿದ್ದೀವಿ ಹಿಂಗೆ.
ಹೌದು.
ಆದರೆ ಸಾಹೇಬರು ಬಂದಿದ್ದು ನಮ್ಮ ಜಿಲ್ಲೆಯ ಪುಣ್ಯ.
ಹೌದು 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 ಬುದ್ಧಿ,
ಹೌದು, ಹೌದು.
ಯಾಕೆಂದರೆ ಅವರು ಸಂತರು ಅದಾರ.
ಹೌದೊಂದು ಪರ್ಸೆಂಟ್.
ಹೌದು, ಹೌದು.
ಕೂತ್ಕೊಳ್ಳಿ ಸರ್, ನೀವು ಮಠದ ಸಂಸ್ಕಾರ.
ಏನಂತ ಭೇಟಿ ಮಾಡಿ.
ಎಲ್ಲಿಗೆ?
ನಾವು ಮಠಗಳಿಗೆ ಅದೇನೆ ಮಧ್ಯಾಹ್ನವರೆಗೂ ಹೊರಗಡೆ ಎಲ್ಲ ಮಠಗಳಿಗೆ ಎಲ್ಲ ಮಠಗಳಿಗೆ ಬಂದ್ರೆ ಸಿಗ್ತೇನೆ. ಇಲ್ಲ ಎಲ್ಲೆಲ್ಲಿ ನಾಳೆ ಮೀಟಿಂಗ್ ಅದಾವ ಅಲ್ಲೇ ಬಂದು ಭೇಟಿ ಮಾಡಿ. ಹಿರಿಯವ್ರಿಗೆ ಯಾವತ್ತದ ಅವತ್ತು ಭೇಟಿ ಮಾಡಿ. ಇವತ್ತಿಲ್ಲಣ್ಣ, ಇದು ಪೇಪರ್ಗೆ ಬಂದ ಯಾವ್ಯಾವ ದಿವಸ ಎಲ್ಲ ಯಾವ್ಯಾವ ಊರಿಗೆ ಅಂತ. ಹಾಂ, ಅಲ್ಲ, ಇದು ನಿಮ್ಮ ಅಧ್ಯಕ್ಷ ಕೇಳ್ಕೊಂಬಿಡ್ರಿ. ಅಲ್ಲಿ ಜೆ ಡಿ ಎಸ್ ಮತ್ತು ಭೇಟಿ ಮಾಡಿ, ಭೇಟಿ ಮಾಡಿ, ಮಾಡಿ ಮಾಡಿ ಬೇಕಾದಾಗ ಮಾಡಿ. ಆಯ್ತು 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 ಆಯ್ತು.